Namma Avishkar News. ಚಿತ್ರದುರ್ಗ ನಗರದ ಹುಟ್ಟುಹಬ್ಬದ ಆಚರಣೆ ಸಮಯದಲ್ಲಿ ಮಾರಕಾಸ್ತ್ರಗಳಿಂದ ಕೇಕ್ ಕತ್ತರಿಸಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟವರ ವಿರುದ್ಧ ಕ್ರಮ. ಕೋಟೆ ಪೊಲೀಸ್ ಸರಹದ್ದು ಬಿಡಿ ರಸ್ತೆಯಲ್ಲಿರುವ ಭೋವಿ ಕಾಲೋನಿಯಲ್ಲಿ ದಿನಾಂಕ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ರಾತ್ರಿ ಅವಧಿಯಲ್ಲಿ ಎನ್ ರಾಮು ತಂದೆ ನಾಗಣ್ಣ ಮತ್ತು ಇತರೆಯವರು ಸೇರಿಕೊಂಡು ಚಿತ್ರದುರ್ಗ ನಗರದ ಯೂನಿಯನ್ ಪಾರ್ಕ್ ಎದುರಿನಲ್ಲಿರುವ ಬಾಲಾಜಿ ಸ್ಟೋರ್ ಮುಂಭಾಗದ ಸಾರ್ವಜನಿಕ ರಸ್ತೆಯ ಮೇಲೆ ಸಾರ್ವಜನಿಕರಿಗೆ ಭಯವುಂಟಾಗುವ ರೀತಿಯಲ್ಲಿ ಅಂದಾಜು ಒಂದು ಅಡಿಗಿಂತ ಹೆಚ್ಚು ಉದ್ದವಾಗಿರುವ ಮಾರಕಾಸ್ತ್ರವಾದ ಮಚ್ಚು ಅಥವಾ ಲಾಂಗ್ನಂತಹ ಆಯುಧವನ್ನು ಹಿಡಿದುಕೊಂಡು ಎನ್ ರಾಮು ಅದರಿಂದ ಕೇಕ್ ಕಟ್ ಮಾಡಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದು, ಇದನ್ನು at Ramcharan underscore four six ಎಂಬ ಹೆಸರಿನ ಇನ್ಸ್ಟಾಗ್ರಾಂ ಖಾತೆಯ ಮೂಲಕ ಹಾಕಿಕೊಂಡು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿರುತ್ತಾರೆ. ಈ ಬಗ್ಗೆ ಕೋಟೆ ಪೊಲೀಸ್ ಠಾಣೆಯಲ್ಲಿ ಇಪ್ಪತ್ತೆಂಟು ಬಾರ್ ಎರಡು ಸಾವಿರದ ಇಪ್ಪತ್ತಾರು zero zero bar twenty five first A Arms Act ಒಂದು ಸಾವಿರದ ಒಂಬೈನೂರ ಐವತ್ತೊಂಬತ್ತು ಮತ್ತು two ninety two B N S ರೀತ್ಯಾ ಪ್ರಕರಣ ದಾಖಲಾಗಿರುತ್ತದೆ ಎಂದು ಶ್ರೀ ಡಾಕ್ಟರ್ ಶಿವಕುಮಾರ್ ಆರ್ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಮತ್ತು ಪೊಲೀಸ್ ಉಪಾಧೀಕ್ಷಕರಾದ ಶ್ರೀ ದಿನಕರ್ ಕೆಪಿ ಚಿತ್ರದುರ್ಗ ಉಪವಿಭಾಗ ರವರ ಮಾರ್ಗದರ್ಶನದಲ್ಲಿ ಶ್ರೀ ಪ್ರಕಾಶ್ ಗೌದ ಪಾಟಿ ಪಿಐ ಕೋಟೆ ಪೊಲೀಸ್ ಠಾಣೆ ಮತ್ತು ಸಿಬ್ಬಂದಿಗಳನ್ನೊಳಗೊಂಡ ತಂಡವು ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಿ ಈ ಕೆಳಗಿನಂತಿರುವ ಆರೋಪಗಳನ್ನು ವಶಪಡಿಸಿಕೊಂಡಿದ್ದಾರೆ. ಒಂದು ಎನ್ ರಾಮು ಚೆನ್ನಕ್ಕಿಹೊಂಡ, ಎರಡು ಬಿಜಿ ಮನು ಕನಕ ಸರ್ಕಲ್, ಮೂರು ವೆಂಕಟೇಶ್ ಆಶ್ರಯ ಬಡಾವಣೆ, ನಾಲ್ಕು ಗೋವಿಂದರಾಜ್ ಚೆನ್ನಕ್ಕಿಹೊಂಡ ಮತ್ತು ಐದು ಮನ್ಸೂರ್ ಚೆನ್ನಕ್ಕಿಹೊಂಡ ಎಂದು ಗುರುತಿಸಲಾಗಿದೆ. ದಿನಾಂಕ ಐದು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಪತ್ತೆ ಮಾಡಿ ವಶಕ್ಕೆ ಪಡೆದು ದಸ್ತಗಿರಿ ಮಾಡಿರುತ್ತಾರೆ. ಸದರಿ ಪತ್ತೆ ಕಾರ್ಯದಲ್ಲಿ ಭಾಗವಹಿಸಿದ ಅಧಿಕಾರಿ ಮತ್ತು ಸಿಬ್ಬಂದಿಗಳನ್ನು ಮಾನ್ಯ ಪೊಲೀಸ್ ಅಧೀಕ್ಷಕರಾದ ಶ್ರೀ ರಂಜಿತ್ ಕುಮಾರ್ ಬಂಡಾರು ಐಪಿಎಸ್ ರವರು ಶ್ಲಾಘಿಸಿದರು.